ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ. ರಬಕವಿ ನಗರದಲ್ಲಿ ವಿಜೃಂಭಣೆಯಿಂದ ಆಚರಣೆ ಮಾಡಿದ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಒಂದರ ಮೂವತ್ತ್ನಾಲ್ಕನೇ ಜಯಂತ್ಯೋತ್ಸವ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬಟ್ಟಿ ತಾಲೂಕಿನ ರಬಕವಿ ನಗರದಲ್ಲಿ ರಬಕವಿ ಬಟ್ಟಿ ತಾಲೂಕು ಆಡಳಿತ, ತಾಲೂಕು ಪಂಚಾಯತಿ, ನಗರಸಭೆ, ರಬಕವಿ ಬಟ್ಟಿ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಜಮಖಂಡಿಯವರ ಸಂಯುಕ್ತ ಆಶ್ರಯದಲ್ಲಿ ರಬಕವಿ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನದಿಂದ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುಷ್ಪ ನಮನ ಸಲ್ಲಿಸಿ ಪ್ರಮುಖ ರಸ್ತೆಯ ಮೂಲಕ ಸಕಲ ವಾದ್ಯದೊಂದಿಗೆ ಭವ್ಯ ಮೆರವಣಿಗೆಗೆ ಚಾಲನೆ ನೀಡಿದ ರಬಕವಿ ಬಟ್ಟಿ ತಹಸೀಲ್ದಾರ್ ಶ್ರೀ ಗಿರೀಶ್ ಸ್ವಾದಿ ಮತ್ತು ಶ್ರೀ ಪ್ರಕಾಶ್ ಮಠಪತಿ ಮತ್ತು ಶ್ರೀ ಬಾಬು ಮಹಾಜನ್ ಪಾಲ್ಗೊಂಡರು. ನಂತರ ಶ್ರೀ ಮಲ್ಲಿಕಾರ್ಜುನ ಭವನದಲ್ಲಿ ಹಮ್ಮಿಕೊಂಡ ವೇದಿಕೆಯಲ್ಲಿ ದಿವ್ಯ ಸಾನ್ನಿಧ್ಯ ಪರಮ ಪೂಜ್ಯ ಶ್ರೀ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳು ಮತ್ತು ತಹಸೀಲ್ದಾರ್ ಶ್ರೀ ಗಿರೀಶ್ ಸ್ವಾದಿ, ರಬಕವಿ ಬಟ್ಟಿ ನಗರಸಭೆ ಅಧ್ಯಕ್ಷರು ಶ್ರೀಮತಿ ವಿದ್ಯಾ ದಬಾಡೆ ಮತ್ತು ರಬಕವಿ ಬಟ್ಟಿ ನಗರ ಯೋಜನಾ ಪ್ರಾಧಿಕಾರ ಅಧ್ಯಕ್ಷರು ಶ್ರೀ ವೆಂಕನಗೌಡ ಪಾಟೀಲ್, ರಬಕವಿ ಬಟ್ಟಿ ನಗರಸಭೆ ಪೌರ ಆಯುಕ್ತರು ಶ್ರೀ ಜಗದೀಶ್ ಇಟಿ ಮತ್ತು ರಬಕವಿ ಬಟ್ಟಿ ನಗರಸಭೆ ಉಪಾಧ್ಯಕ್ಷರು ಶ್ರೀಮತಿ ದೀಪಾ ಗಾಡಿವಡ್ಡರ್ ಮತ್ತು ವಿಶೇಷ ಉಪನ್ಯಾಸಕರು ಶ್ರೀ ಸಾವ್ಕಾರ್ ಎಸ್ ಕಾಂಬ್ಳೆ ಮತ್ತು ಶ್ರೀ ಡಾಕ್ಟರ್ ಸದಾಶಿವ ದೊಡಮನಿ ಎಲ್ಲ ಗಣ್ಯರು ಕೂಡಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮತ್ತು ಶ್ರೀ ಬಾಬು ಜಗಜ್ಜೀವನರಾವ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುಷ್ಪ ನಮನ ಸಲ್ಲಿಸಿದ ನಂತರ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮ ಪ್ರಾರಂಭಿಸಿದರು. ಹೋರಾಟದಾದ್ಯಮ ಶಕ್ತಿ, ಸಮಾನತೆಯ ಹರಿಕಾರ, ಶ್ರೇಷ್ಠ ಕಾನೂನು ತಜ್ಞ, ಸಂವಿಧಾನ ಶಿಲ್ಪಿ, ವಿಶ್ವದ ಅನನ್ಯ ರತ್ನ ರೂಪ ಅಪರೂಪದ ರಾಷ್ಟ್ರಭಕ್ತರು, ಭಾರತ ರತ್ನ, ಭಾರತ ಮಾತೆಯ ಹೆಮ್ಮೆಯ ಸುಪುತ್ರ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನಕ್ಕೆ ಶತಕೋಟಿ ನಮನಗಳು. ಜಾತಿ, ಧರ್ಮ, ವರ್ಗ ಭೇದವನ್ನು ಮೀರಿ ಎಲ್ಲರಿಗೂ ಸಮಾನ ಹಕ್ಕು ಸಿಗಬೇಕು ಎಂಬ ದಿಟ್ಟ ದೃಷ್ಟಿಕೋನದಿಂದ ದುಡಿದ ದಲಿತರು ಮತ್ತು ಶೋಷಿತರ ಏಳಿಗೆಗೆ ಶ್ರಮಿಸಿದ ಮಹಾನ್ ಶಿಕ್ಷಣ, ಸಂವಿಧಾನ, ಹಕ್ಕುಗಳ ಮತ್ತು ಸಾಮಾಜಿಕ ನ್ಯಾಯದ ಪರವಾಗಿದ್ದ ಹೋರಾಟದ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜೀವನದಲ್ಲಿ ಅವರ ಆದರ್ಶಗಳನ್ನು ಪಾಲಿಸೋಣ ಎಂದು ಹೇಳಿದರು. ಶ್ರೀ ಗಿರೀಶ್ ಸ್ವಾದಿ ಮತ್ತು ವಿಶೇಷ ಆಹ್ವಾನಿತರು ಶ್ರೀ ಸಾವ್ಕಾರ್ S Kamble doctor B R Ambedkar ಅವರ ಜೀವನ ಕುರಿತು ಮಾತನಾಡುವವರು ಮತ್ತು ಬಾಬಾ ಬಾಬಾ ಜಗಜ್ಜೀವನರಾವ್ ಅವರ ಬಗ್ಗೆ ಕೂಡ ಡಾಕ್ಟರ್ ಸದಾಶಿವ ದೊಡ್ಡಮನೆಯವರು ಕೂಡ ಮಾತನಾಡಿದರು. ಈ ಸಂದರ್ಭದಲ್ಲಿ ಬಾಬು ಮಹಾಜನ್, ಚಂದ್ರು ಹರ್ಜನ್, ಸಿದ್ದರಾಮ್ ಔರಾದಿ, ಸುಭಾಷ್ ನಡುವಿನಮನಿ, ಸುನೀಲ್ ಬನಹಟ್ಟಿ, ಮಾರುತಿ ಮಾದಾರ್, ಸಿರಾಜ್ ಮೇಲಿಂಕರಿ, ಬಸು ಮ ಪರಶುರಾಮ್ ಮಣ್ಣಗೋಳ್, ಶ್ರೀಶೈಲ್ ಗಾಂಜಿ, ಲಕ್ಷ್ಮಣ್ ಗುಡ್ಡದಮನಿ, ಕಲ್ಲಪ್ಪ ವಾಗ್ಮರೆ, ವಸಂತ್ ಕಂಕನವಾಡಿ, ಪೀರಪ್ಪ ಚಂದ್ರಗಿ, ಯಮನಪ್ಪ ದೊಡಮನಿ, ಸಾಗರ್ ಹೊಸ್ಮನಿ ಮತ್ತು ರಬಕವಿ ಮುಖಂಡರು, ಸಮಾಜದವರು, ಹಿರಿಯರು, ಯುವಕರು, ಅಭಿಮಾನಿಗಳು ಹಾಜರಿದ್ದರು. ವರದಿಗಾರರು ಸಂಗಪ್ಪ ಬಿಚ್ಚದ್ರಿಗೆ, ರಬಕವಿ ಬನಹಟ್ಟಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ news.
ಬಂದಾಗ ಎಸ್ ನಿಜಲಿಂಗಪ್ಪ ಅಂತ ಒಬ್ಬ ಲೀಡರ್ ಇದ್ರು ನಮ್ಮಲ್ಲಿ. ನೀವು ಎಲ್ಲ ಧರ್ಮಕ್ಕೆ ಹೋಗೋದು ಗೊತ್ತಾಗಿದೆ ನಮ್ಗೆ. ಹನ್ನೆರಡನೇ ಶತಮಾನದೊಳಗೆ ಶರಣರು ಒಂದು ಕ್ರಾಂತಿ ಮಾಡಿದ್ದಾರೆ.
ಬಹಳ ಅದ್ಭುತವಾದಂಥ ಧರ್ಮ ಇದೆ, ನೀವು ಆ ವೀರಶೈವ ಲಿಂಗಾಯತ ಧರ್ಮಕ್ಕೆ ಸೇರ್ಪಡೆ ಆಗಬೇಕು ಅಂತ ಕೇಳ್ಕೊತಾರೆ. ಐದನೇ ವಾಲ್ಯೂಮ್ದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ನೋಟ್ ಮಾಡ್ತಾರೆ, ಏನಂತಂದ್ರೆ, ನಾ ಆಗ್ತಿದ್ದೆ ಇಲ್ಲ ಅಂತಲ್ಲ, ನಿಮ್ಮಲ್ಲಿ ಒಬ್ಬ ಹೊಲೆಯರ ಉರ್ಲಿಂಗ ಪೆದ್ದಿ ಅಂತೇಳಿ ಒಬ್ಬಿದ್ದ, ಭಾಳ ದೊಡ್ಡ ಪಂಡಿತಾತ. ಸಂಸ್ಕೃತದಲ್ಲಿ ಅವನಟ ಉದ್ಧರಣಿಕೆಗಳು ಅವತರಣಿಕೆಗಳು ಬಳಸಿದಂಥವ್ರು ಮತ್ತೊಬ್ರು ಯಾರೂ ಇಲ್ಲ ಕರ್ನಾಟಕದಲ್ಲಿ. ಅವರು ಅಂಥ ಪ್ರಧಾ ಅಂತ ಭಾಳ ಪರಿಪೂರ್ಣವಾದಂಥ ಜ್ಞಾನವನ್ನು ಸಂಸ್ಕೃತದಲ್ಲಿ ಪಡೆದಂಥವ್ರು. ಆ ಉರ್ಲಿಂಗ ಪೆದ್ದಿ ಒಂದು ಸಂಪ್ರದಾಯ ಕರ್ನಾಟಕದಲ್ಲಿದೆ. ಅದನ್ನು ಇವತ್ತಿಗೂ ಸಹಿತ ಲಿಂಗಾಯತರು ಅವ್ರನ್ನ ಒಪ್ಪಿಕೊಂಡಿಲ್ಲ. ನಾನು ಹೇಗೆ ಬರಲಿ ಅಂತ ಕೇಳ್ತಾರೆ. ಎಲ್ಲಿದ್ದಾರೆ ಅವರು ಅಂತೇಳಿ ನಾವು.
ಅವರಿಗೆ ಲೇಸನ್ನೇ ಬಯಸುವ ಕರುಣಾಮೂರ್ತಿ, ನಡೆ ನುಡಿ ಬೆಸೆವ ಜೀವಸೆಲೆ, ಅಂತಹ ಅರ್ಥಪೂರ್ಣ.
ನಾವು ನೀವೆಲ್ಲ ಕೇಳಬೇಕಾಗಿರುವಂಥ ವಿಷಯಗಳು ಬಹಳ ಇದ್ದಾವೆ. ನಾವು ನೀವೆಲ್ಲ ಎಷ್ಟರ ಮಟ್ಟಿಗೆ ಓದಲಿಕ್ಕೆ ಸಾಧ್ಯ ಇದೆ, ಓದಿದ್ದನ್ನು ಎಷ್ಟರ ಮಟ್ಟಿಗೆ ಅರಗಿಸಿಕೊಳ್ಳಿಕ್ಕೆ ಸಾಧ್ಯ ಇದೆ, ಅರಗಿಸಿಕೊಂಡದ್ದನ್ನ ಆಚರಣೆಯಲ್ಲಿ ತರಲಿಕ್ಕೆ ಎಷ್ಟರ ಮಟ್ಟಿಗೆ ಸಾಧ್ಯ ಇದೆ. ಹಾಗಾಗಿ ಇಂಥ ಸಂದರ್ಭವನ್ನೇ ಮುಂದು ಮಾಡಿಕೊಂಡು ಅವರ ವಿಚಾರಧಾರೆಗಳನ್ನ ಕೇಳುವಂಥ ಮತ್ತು ಅರ್ಥ ಮಾಡಿಕೊಳ್ಳುವಂಥ ಅವಶ್ಯಕತೆ ಬಹಳ ಇದೆ ಎನ್ನುವಂತಹದ್ದು. ಪ್ರಾರಂಭದಲ್ಲಿ ನಾವೆಲ್ಲ ಉಪನ್ಯಾಸಕರು ಬಂದಿದ್ದಾರೆ ಅಂದ ಕೂಡಲೇ ಏನ್ ತಿಳ್ಕೊಂಡ್ವಿ ಅಂತಂದ್ರೆ ಉಪನ್ಯಾಸಕರಿಗೆ ಸಮಯ ಬಹಳ ಬೇಕು ಮೊನ್ನೆದ್ದು. ಎರಡನೇದಾಗಿ ಏನಪ್ಪಾ ಅಂತ ಕೇಳಿದ್ರೆ, ಉತ್ಸವದ ಮೂಲಕವಾಗಿ ಬಂದು ಕಾರ್ಯಕ್ರಮ ಪ್ರಾರಂಭ ಮಾಡದೇ ಬಹಳ ಹೊತ್ತಾದ ಕಾರಣ ಇವರಿಗೆ ಎಷ್ಟು ಸಮಯ ಕೊಡ್ಲಿಕ್ಕೆ ಸಾಧ್ಯವಾಗತ್ತೆ ಅನ್ನುವಂಥ ವಿಚಾರವನ್ನ ನಾವು ವಿಚಾರ ಮಾಡ್ಕೊಳ್ತಾ ಇದ್ವಿ. ಆದ್ರೆ ಪ್ರಾರಂಭದಲ್ಲಿಯೇ ಉಪನ್ಯಾಸಕ್ಕೆ ಅವಕಾಶ ಕೊಟ್ಟಿದ್ದು ಬಹಳ ಒಳ್ಳೆಯದಾಯಿತು. ನಾವು ಎಷ್ಟು ಅದ್ಭುತವಾದಂಥ ವಿಚಾರವನ್ನು ಕೇಳ್ತಾ ಬಂದ್ವಿ ಅಂತಂದ್ರೆ, ನಿಜಕ್ಕೂ ಯಾವುದೇ ಪೆನ್ನು ಪೇಪರ್ ಹಿಡ್ಕೊಂಡು ಯಾವುದೇ ವಿಷಯವನ್ನು ನೋಟ್ ಮಾಡಿಕೊಂಡು ಹೇಳಲಾರದೆ ಅವಶ್ಯವಾಗಿರುವಂಥ ವಿಚಾರಗಳನ್ನ ನಮ್ಮೆಲ್ಲರ ಮುಂದೆ ಪ್ರಸ್ತುತಪಡಿಸ್ತಾ ಬಂದಿರುವಂತಹದ್ದು ಬಹಳ ವಿಶೇಷ. ಕೇವಲ ಅವರು ಹುಟ್ಟಿ ಬೆಳೆದ ಸಮಾಜ ಅಷ್ಟೇ ಅಲ್ಲ, ಸಮಾಜದಲ್ಲಿ ಯಾರೆಲ್ಲ ಹೀನಾಯ ಸ್ಥಿತಿಯಲ್ಲಿದ್ದಾರೋ, ಕಟ್ಟಕಡೆಯ ಸ್ಥಿತಿಗತಿಗಳಲ್ಲಿದ್ದಾರೋ, ವಂಚಿತರಾಗಿದ್ದಾರೋ, ಅದು ಯಾವ ರೀತಿ ಅವಕಾಶಗಳಿರಲಿ ಅವೆಲ್ಲದರಿಂದ ಅವರು ವಂಚಿತರಾಗಿ ಬಾಳ್ತಾ ಇದ್ದಾರೋ, ಶೋಷಿತರಾಗಿದ್ದಾರೋ, ಅವರೆಲ್ಲರಿಗೂ ಧ್ವನಿಯಾಗಿ ಕೆಲಸ ಮಾಡಬೇಕು, ಅವರೆಲ್ಲರಿಗೂ ಶಕ್ತಿಯಾಗಿ ನಿಂತ್ಕೊಳ್ಬೇಕು ಅನ್ನುವಂತಹ ಒಂದು ಛಲವನ್ನ, ಒಂದು ಬಲವನ್ನಿಟ್ಟುಕೊಂಡು ಕೆಲಸ ಮಾಡಿದರು ಅನ್ನುವಂಥದ್ದನ್ನ ನಾವೆಲ್ಲ ನೋಡ್ತಾ ಇದ್ದೀವಿ, ಕೇಳ್ತಾ ಇದ್ದೀವಿ. ಇವತ್ತು ಡಾಕ್ಟರ್ ಕಾಂಬ್ಳೆಯವರು ಕೂಡ ಆ ವಿಷಯವನ್ನ ಪ್ರಸ್ತುತಪಡಿಸ್ತಾ ಬಂದಿದ್ದಾರೆ. ಹಾಗಾಗಿ ಅವರು ದೊಡ್ಡ ಪ್ರಜ್ಞಾವಂತರಾಗಿ ಬಾಳಿದ್ರು. ಕೇವಲ ಅವರು ವಿದ್ಯಾವಂತ.
ಆಗಿದ್ರೆ ತಾವು ಹುಟ್ಟಿ ಬೆಳೆದ ಸಮಾಜಕ್ಕಷ್ಟೇ ಕೆಲಸ ಮಾಡಬೇಕಾಗಿತ್ತು. ಆದ್ರೆ ಅವರು ಒಬ್ಬ ಪ್ರಜ್ಞಾವಂತರಾಗಿ ಕೆಲಸ ಮಾಡಿದ್ದಕ್ಕಾಗಿ ಸಮಾಜದ ಎಲ್ಲ ಶೋಷಿತ ವರ್ಗಗಳಿಗೆ ನ್ಯಾಯ ಕೊಡುವಂತ ಕೆಲಸ ಮಾಡಿದ್ರು ಅನ್ನುವಂಥದ್ದನ್ನ ನಾವೆಲ್ಲ ನೋಡಬೇಕಾಗಿರುವಂತಹದ್ದು. ಅದರಲ್ಲಿ ಇಟ್ಕೊಂಡಿರುವಂತಹದ್ದು, ಹೃದಯದಲ್ಲಿ ಇಟ್ಕೊಂಡಿರುವಂತಹದ್ದು ಏನಪ್ಪಾ ಅಂದ್ರೆ, ನಾನೊಬ್ಬ ಮನುಷ್ಯ, ಎಲ್ಲರನ್ನ ಮನುಷ್ಯರಾಗಿ ಕಾಣುವಂತ ವ್ಯವಸ್ಥೆಯಲ್ಲಿ ಬಾಳ್ಬೇಕು ಅಂತ ವ್ಯವಸ್ಥೆಯನ್ನು ನಮ್ಮ ದೇಶಕ್ಕೆ ತಂದುಕೊಡ್ಬೇಕು ಅನ್ನುವಂತಹದ್ದು. ಯಾಕಂದ್ರೆ ಮಾನವರಾಗಿ ಮಾನವರನ್ನೇ ಕನಿಷ್ಠರನ್ನಾಗಿ ಕಾಣ್ತಾರಲ್ಲ, ಮಾನವರಾಗಿ ಮಾನವರನ್ನೇ ಪ್ರಾಣಿಗಳ ಹಾಗೆ ಕಾಣ್ತಾರಲ್ಲ, ಮಾನವರಾಗಿ ಮಾನವರನ್ನೇ ಇಷ್ಟು ಹೀನಾಯವಾಗಿ ನಡೆಸ್ಕೊಳ್ತಾರಲ್ಲ, ಇದೊಂದು ದೂರ ಆಗಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಆ ಒಂದು ತುಡಿತದಲ್ಲಿ ಕೆಲಸ ಮಾಡಿದಂಥವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅನ್ನುವಂಥದ್ದನ್ನ ನಾವು.